ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ. ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಇವತ್ತು ಏನು ಸ್ಪೆಷಲ್ ಅಂದರೆ ನೋಡ್ತಿದ್ದೀರಲ್ಲ, ಕಾಣಿಸ್ತಿರ್ಬೇಕು, ನಿಮ್ಗೆ ಗೊತ್ತಾಗಿದೆ ಅಂತ ಅಂದ್ಕೊಂಡಿನಿ ಏನದು ಅಂತ, ಏನು ಮಾಡೀನಿ ಇವತ್ತು ಸ್ಪೆಷಲ್ ಅಂತ. ಇದಕ್ಕೂ ಪಾಲಕ್ಕು ಒಂದು ಸ್ವಲ್ಪ ಅಂದರೆ ಒಂದು ಕಟ್ಟೆ ಇದ್ದರೆ ಈ ಪಲ್ಯ ಮಾಡ್ಬೋದು. ನಿಮ್ಮ ಮನೆಗೆ ಹೆಸ್ರು ಕಾಳು ಇದ್ದೇ ಇರ್ತಾವಲ್ಲ, ಅದನ್ನಿಂತ ಹೆಸ್ರು ಕಾಳು ಪಾಲಕ್ ಪಲ್ಯ ಹಾಕಿ ಈ ಥರ ಪಲ್ಯ ಮಾಡಿದ್ದೀನಿ. ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಹಾಗೆ ರುಚಿನೂ ಹಾಗೆ ಸೂಪರಾಗಿರ್ತದೆ, ಎಲ್ಲರೂ ಇಷ್ಟಪಡ್ತಾರೆ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಇದನ್ನು, ಹೇಗೆ ಮಾಡ್ತಾರೆ, ಏನೇನು ಮಾಡ್ತಾರೆ ಮತ್ತು ಏನೇನು ಇರ್ತಾವೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಈಗ ಫಸ್ಟು ನಾನು ಹೆಸರು ತೊಳ್ಕೊಂಡಿನಿ, ಹೆಸ್ರು ಕಾಳು ಈಗ ನೋಡಿ ತೊಳ್ಕೊಂಡು ತೊಗೊಂಡು ಬಂದೀನಿ. ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನಾನು ಹಾಕ್ತೀನಿ. ಅದು ಯಾಕಂದರೆ ಇದು ನಾನು ಸಪ್ರೇಟಾಗಿ ಕುಕ್ ಕುದಿಸ್ತಿದ್ದೀನಿ ನೋಡಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ತೀನಿ. ಕುಕ್ಕರ್ನಾಗ ಕುದಿಸ್ಲಿಲ್ಲ, ಯಾಕಂದರೆ ಇವು ಮೆತ್ತಗಾದರೆ ರುಚಿಯಾಗಿರಲ್ಲ ಪಲ್ಯ. ಅದಕ್ಕೆ ನಾನು ಕುಕ್ಕರ್ನಾಗಿಟ್ಟು ಕುದಿಸಿಲ್ಲ, ಈ ಸಪ್ರೇಟಾಗಿಟ್ಟೆ ಕುದಿಸ್ತಿದ್ದೀನಿ ನೋಡಿ. ಈಗ ಒಲೆ ಮೇಲೆ ಇಟ್ಟು ಕುದಿಸ್ತೀನಿ. ಈಗ ಕುದಿಯೋಕೆ ಇಟ್ಟಿನಿ ನೋಡಿರಿ. ಈಗ ಇದಾದಮೇಲೆ ಅದಕ್ಕೆ ಮತ್ತು ಪಲ್ಯ ಅದು ಕೊಯ್ಕೋಬೇಕಲ್ಲ, ಪಾಲಕ್ ಪಲ್ಯ, ಅದನ್ನು ತಗೋತೀನಿ. ಇದು ನಮ್ಮ ಹೊಲದಲ್ಲೇ ಬೆಳೆದಿದ್ದು ಪಾಲಕ್ ಪಲ್ಯ. ಇದು ಒಂದು ಸ್ವಲ್ಪ ಜಾಸ್ತಿನೇ ಇದೆ, ಆದ್ರೂ ಅಷ್ಟೊಂದೇನು ಹಾಕಂಗಿಲ್ಲ. ಒಂದು ಕಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ತೀನಿ. ಒಂದು ಕಷ್ಟು ಕಟ್ಟಷ್ಟು ಬೇಕಾಗ್ತದೆ, ಅಷ್ಟು ತೊಗೊಂಡು ಹಾಕ್ತೀನಿ ನೋಡಿರಿ. ಇದು ಜಾಸ್ತಿ ಅದ, ಅಷ್ಟೇನು ಹಾಕಂಗಿಲ್ಲ. ತೊಳೆದು ಎಲ್ಲ ಮಾಡಿ ಸ್ವಚ್ಛ ಮಾಡಿ ಮತ್ತು ನಾನು ಕೊಯ್ದು ಇಟ್ಕೋತೀನಿ, ರೆಡಿ ಮಾಡ್ತೀನಿ. ಅವು ಕಾಳು ಬೇಯ್ತಾವಲ್ಲ, ಅಲ್ಲಿ ತನಕ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೋತೀನಿ ನೋಡಿ. ಇಷ್ಟು ತೊಗೋತಿದ್ದೀನಿ, ಒಂದು ಕಟ್ಟಷ್ಟು ಅಷ್ಟೇ ಸಾಕಾಗ್ತದ. ಯಾಕಂದರೆ ಇದು ಒಂದೇ ಮಾಡಿದರೆ ಜಾಸ್ತಿ ಬೇಕಾಗ್ತದ. ನಾನು ಹೆಸ್ರು ಕಾಳು ಹಾಕ್ತೀನಲ್ಲ, ಅದಕ್ಕೆ ಇದು ಇಷ್ಟೇ ಸಾಕಾಗ್ತದ. ಇದಿಷ್ಟೇ ನಾನು ಎಲ್ಲನೂ ಹೆಚ್ಚಿಟ್ಕೋತೀನಿ ನೋಡಿ. ಈಗ ಇದನ್ನು ಹೆಚ್ಚಿ ಇಟ್ಕೊಂಡಿನಿ, ತೊಳೆದು ಸ್ವಚ್ಛ ಮಾಡಿ. ಹಾಗೆ ಮತ್ತು ಒಂದೆರಡು ಉಳ್ಳಾಗಡ್ಡಿನ ಕೊಯ್ದಿಟ್ಕೊಂಡಿನಿ ಅದಕ್ಕೆ. ಈಗ ನೋಡಿ ಕಾಳು ಕುದಿಕತ್ತಾವ, ಇನ್ನೊಂದು ಸ್ವಲ್ಪ ಕುದಿಬೇಕು, ಇನ್ನೂ ಕುದ್ದಿಲ್ಲ, ಪೂರ್ತಿಯಾಗಿ ಕುದ್ದಿಲ್ಲ. ಅದಕ್ಕೆ ನೋಡ್ತಿದ್ದೀನಿ ಕುದಿತಾವ ಅಂತೇಳಿ. ಮತ್ತು ಅಲ್ಲಿ ತನಕ ಮತ್ತು ಏನು ಇನ್ನು ಏನು ಮಾಡಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು, ಅದನ್ನೊಂದು ಮಾಡ್ಕೋತೀನಿ. ಆದರೆ ಅದು ಕುದಿಯೋ ತನಕ ಇದೆಲ್ಲ ಮಾಡಿದರೆ ಬೇಗ.